ಇವತ್ತಿನ ಹೆಡ್ಲೈನ್ಸ್: ಕ್ಷುಲ್ಲಕ ಕಾರಣಕ್ಕೆ ಮಾರಾಮಾರಿ, ಬಿಯರ್ ಬಾಟಲ್ನಿಂದ ಹಲ್ಲೆ. ಎಲ್ಲೆಡೆ ದೀಪಾವಳಿ ಸಂಭ್ರಮ, ಚಿತ್ರಗಿರಿಯಲ್ಲಿ ಹೊಂಡೆ ಆಟ. ಆಟೋ ನಿಲ್ದಾಣ ಉದ್ಘಾಟಿಸಿದ ಶಾಸಕಿ ರೂಪಾಲಿ ನಾಯ್ಕ್. ಮೋಜಿನ ಬಲೆ ಭಾಗ ಎರಡು ಕಿರುಚಿತ್ರ ಪೋಸ್ಟರ್ ಬಿಡುಗಡೆ. ಕ್ಷುಲ್ಲಕ ಕಾರಣಕ್ಕೆ ಇಬ್ಬರು ವ್ಯಕ್ತಿಗಳ ನಡುವೆ ಗಲಾಟೆ ನಡೆದು ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿರುವ ಘಟನೆ ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮದಲ್ಲಿ ನಡೆದಿದೆ. ಸದಾನಂದ ಹಾಗೂ ಮಹೇಶ್ ಪಟ್ಗಾರ್ ಎಂಬುವರ ನಡುವೆ ಗಲಾಟೆ ನಡೆದಿದ್ದು, ಮಹೇಶ್ ಪಟ್ಗಾರ್ ಎಂಬಾತ ಬಿಯರ್ ಬಾಟಲ್ ಒಡೆದು ಸದಾನಂದ ನಾಯ್ಕ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಈ ಪ್ರಕರಣದಲ್ಲಿ ಈಗಾಗಲೇ ಮಹೇಶ್ ಪಟ್ಗಾರ್ ವಿರುದ್ಧ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಲಕ್ಷ್ಮೀನಾರಾಯಣ್ ಅಲಿಯಾಸ್ ಬ್ಲೇಡ್ ಬಾಬು ಎಂಬುವನನ್ನ ಕುಮಟಾ ಪೊಲೀಸರು ಬಂಧಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮೂಡ್ನಳ್ಳಿ ಗ್ರಾಮದಲ್ಲಿ ದೀಪಾವಳಿ ಹಬ್ಬವನ್ನು ಹೋರಿ ಬೆದರಿಸುವ ಮೂಲಕ ವಿಶೇಷವಾಗಿ ಆಚರಿಸಲಾಯಿತು. ಬಲೀಂದ್ರನನ್ನು ತಂದು ವಿಶೇಷ ಪೂಜೆ ನಡೆಸಿದ ರೈತರು ಬಲಿಪಾಡ್ಯ ದಿನವಾದ ಇಂದು ಗೋವುಗಳಿಗೆ ಸಿಂಗಾರ, ರೊಟ್ಟಿ, ಪತ್ತೆ ತೆನ್ನೆ ಎಲೆಗಳಿಂದ ಮಾಡಿದ ದಂಡೆಗಳನ್ನು ಕಟ್ಟಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಅವುಗಳನ್ನು ಚೌಲು, ಬಲೂನ್, ಬಾಸಿಂಗ ಸೇರಿದಂತೆ ಬಣ್ಣದ ಕಾಗದದ ಹೂಗಳಿಂದ ಶೃಂಗರಿಸಿ ಬೆದರಿಸಲಾಯಿತು. ಇನ್ನು ಮೂಡ್ನಳ್ಳಿ ಗ್ರಾಮದಲ್ಲಿರುವ ಬಹುಸಂಖ್ಯಾತ ಒಕ್ಕಲಿಗ ಸಮುದಾಯದವರು ಸೇರಿ ಇತರೆ ಸಮುದಾಯದವರು ಒಟ್ಟಾಗಿ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿಯೇ ಹಬ್ಬವನ್ನು ಆಚರಿಸಲಾಯಿತು. ಗೋವುಗಳನ್ನು ಗೋಳಿಗೆ ತಂದು ಅವುಗಳನ್ನು ಬೆದರಿಸುವ ಮೂಲಕ ಸಂಭ್ರಮಿಸಿದರು. ಇನ್ನು ಗ್ರಾಮದಲ್ಲಿ ಕಳೆದ ಮೂರು ವರ್ಷಗಳಿಂದ ಎಣ್ಣೆ ಕಂಬ ಸ್ಪರ್ಧೆ ಏರ್ಪಡಿಸಲಾಗುತ್ತಿದೆ. ಈ ಬಾರಿ ಕೂಡ ಎಣ್ಣೆ ಕಂಬ ಸ್ಪರ್ಧೆ ಇಟ್ಟಿದ್ದು, ಊರ ಯುವಕರು ಸೇರಿದಂತೆ ಪರ ಊರಿನ ಜನರು ಉತ್ಸಾಹದಲ್ಲಿ ಭಾಗವಹಿಸಿ ಎಣ್ಣೆ ಕಂಬ ಏರಲು ಪ್ರಯತ್ನಿಸಿದರು. ಬೆಳಕಿನ ಹಬ್ಬ ದೀಪಾವಳಿಯನ್ನು ಈ ಭಾಗದ ರೈತರು ಗೋವುಗಳೊಂದಿಗೆ ಆಚರಿಸುವ ಸಂಪ್ರದಾಯ ತಲತಲಾಂತರಗಳಿಂದಲೂ ಇದೆ. ಈ ಬಾರಿಯೂ ರೈತರು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದು, ಹೋರಿಗಳ ಓಟ, ಹಾರಾಟ ನೋಡುಗರ ಗಮನ ಸೆಳೆಯಿತು. ಭಟ್ಕಳ ತಾಲೂಕಿನ ಪುರವರ್ಗದ ಯುವಕ ತಂಡ ರಚಿಸಿದ ಮೋಜಿನ ಬಲೆ ಭಾಗ ಎರಡು ಕಿರುಚಿತ್ರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಇಂದಿನ ಖಾಸಗಿ ಹೋಟೆಲ್ನಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಪುರವರ್ಗದ ಪ್ರಮುಖರಾದ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಭಟ್ಕಳ ತಾಲೂಕು ಒಂದು ಸಾಹಿತ್ಯಿಕ ತಾಲೂಕಾಗಿದ್ದು, ಪುರವರ್ಗದ ಯುವಕರು ಬರೆದು ನಿರ್ದೇಶಿಸಿ ಯಶಸ್ವಿಯಾದ ಮೋಜಿನ ಬಲೆ ಭಾಗ ಒಂದರ ನಂತರ ಈಗ ಮೋಜಿನ ಬಲೆ ಭಾಗ ಎರಡು ಕಿರುಚಿತ್ರ ರಚಿಸಿದ್ದಾರೆ. ಅತ್ಯಂತ ಕಷ್ಟಪಟ್ಟು ಯಾವುದೇ ಹೆಚ್ಚಿನ ಸೌಲಭ್ಯವಿಲ್ಲದೆ ತಮ್ಮ ಕಲಾವಂತಿಕೆಯಿಂದಲೇ ಕಿರುಚಿತ್ರ ತಯಾರಿಸಿರುವ ತಂಡದ ಕಾರ್ಯ ಶ್ಲಾಘನೀಯ ಎಂದರು.
ಕಿರುಚಿತ್ರ ನಿರ್ದೇಶಕ ರವಿ ನಾಯ್ಕ್ ಮಾತನಾಡಿ, ಇಂದು ಯುವಕರು ಮೋಜಿಗಾಗಿ ಹಣದ ಹುಡುಕಾಟದಲ್ಲಿರುತ್ತಾರೆ. ಅಂತಹ ಮೋಜು ಮಸ್ತಿಗಾಗಿ ತಕ್ಷಣ ಹಣ ಪ್ರಧಾನವಾಗಿಟ್ಟುಕೊಂಡು ಕಿರುಚಿತ್ರ ಮಾಡಲಾಗಿದೆ. ಯುವಕರು ದಾರಿ ತಪ್ಪಲು ಇರುವ ಕಾರಣಗಳನ್ನು ಹುಡುಕುತ್ತಾ ಇದರಲ್ಲಿ ವಿವರಿಸುವ ಪ್ರಯತ್ನ ಮಾಡಲಾಗಿದ್ದು, ಇದೊಂದು ಚಿಕ್ಕ ಪ್ರಯತ್ನವಾಗಿದೆ ಎಂದರು. ಮಂಜುನಾಥ್ ನಾಯ್ಕ್, ದುರ್ಗಪ್ಪ ನಾಯ್ಕ್, ಉದಯ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕುಮಟಾದ ಚಿತ್ರಗಿಯಲ್ಲಿ ಹೊಂಡೆ ಆಟವನ್ನ ಕರೋನಾ ಹಿನ್ನೆಲೆಯಲ್ಲಿ ಸಾಂಕೇತಿಕವಾಗಿ ಆಚರಿಸಲಾಯಿತು. ಕುಮಟಾದ ನಗರ ಭಾಗಗಳಲ್ಲಿ ದೀಪಾವಳಿ ಹಬ್ಬದ ಮೆರುಗನ್ನು ಹೆಚ್ಚಿಸುವುದೇ ಹೊಂಡೆ ಆಟ. ಆದರೆ ಈ ಬಾರಿ ಕರೋನಾ ಕಾರಣದಿಂದ ಹೊಂಡೆ ಆಟದ ವಿಜೃಂಭಣೆ ಕಂಡು ಬಂದಿರಲಿಲ್ಲ. ಶೌರ್ಯದ ಪ್ರತೀಕವಾದ ಹೊಂಡೆ ಆಟಕ್ಕೆ ಈ ಬಾರಿ ಕರೋನಾ ಮಂಕು ಆವರಿಸಿದೆ. ಆ ಹಿನ್ನೆಲೆಯಲ್ಲಿ ಇಂದು ಚಿತ್ರಗಿಯಲ್ಲಿ ಹೊಂಡೆ ಆಟವನ್ನ ಸಾಂಕೇತಿಕವಾಗಿ ಆಡಲಾಯಿತು. ಕುಮಟಾ ಪುರಸಭೆ ಸದಸ್ಯ ಸಂತೋಷ್ ನಾಯ್ಕ್ ಅವರು ಪಪ್ಪಳಕಾಯಿ ಹೊಂಡೆ ಹೊಡೆಯುವ ಮೂಲಕ ಸಾಂಕೇತಿಕವಾಗಿ ಹೊಂಡೆ ಆಟಕ್ಕೆ ಚಾಲನೆ ನೀಡಿದರು. ಪ್ರತಿ ವರ್ಷ ಕುಮಟಾದ ಚಿತ್ರಗಿ ಕ್ರಾಸ್ನಿಂದ ಹೊಂಡೆ ಆಟ ಆರಂಭಿಸಿ ಹೊಂಡೆ ಹೊಡೆಯುತ್ತಾ ಪಟ್ಟಣದಾದ್ಯಂತ ಸಂಚರಿಸುವುದು ವಿಶೇಷವಾಗಿತ್ತು. ಆದರೆ ಈ ವರ್ಷ ಪ್ರತಿಯೊಬ್ಬರೂ ಕರೋನಾ ನಿಯಂತ್ರಣ ಮಾರ್ಗಸೂಚಿಯನ್ನು ಪಾಲಿಸಬೇಕಾದ ಅನಿವಾರ್ಯತೆ ಇದ್ದದರಿಂದ ಸಾಂಕೇತಿಕವಾಗಿ ಹೊಂಡೆ ಆಟವನ್ನು ಆಡಲಾಯಿತು.
ಪ್ರತಿ ವರ್ಷ ಈ ಹೊಂಡೆ ಆಟವನ್ನು ಆ, ಕುಮಟಾ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಿದ್ರು. ಈ ವರ್ಷ ಕೊರೋನಾ ಇರುವುದರಿಂದ ನಾವು ಸಾಂಕೇತಿಕವಾಗಿ ಇವತ್ತಿನ ದಿನ ನಮ್ಮ ಚಿತ್ರಿಗಿಯೂರಿನವರು ಸಾಂಪ್ರದಾಯಿಕ ಬಂದಂಥ ಈ ಒಂದು ಕ್ರೀಡೆಯನ್ನು ಆ, ಸಾಂಪ್ರದಾಯಿಕವಾಗಿ ಇವತ್ತಿನ ದಿವಸ ಆಚರಿಸ್ತಿದ್ದೇವೆ. ಬಹಳ ಸರಳವಾಗಿ ನಾವು ಒಂದು ಪದ್ಧತಿಯನ್ನು ನಡ್ಸ್ಕೊಂಡು ಬಂದಂಥ ಆ, ಪ್ರಕಾರ ಇವತ್ತು ದಿವಸ ಸರಳವಾಗಿ ನಾವು ಇಲ್ಲಿ ನಮ್ಮ ಚಿತ್ರಿ ನಮ್ಮ ಊರಿನಲ್ಲಷ್ಟೇ ಆಚರಣೆಯನ್ನು ಮಾಡ್ತೀವಿ.
ಮುಂಡಗೋಡ ತಾಲೂಕಿನ ಕಾತೂರು ಅರಣ್ಯ ಪ್ರದೇಶದಲ್ಲಿ ಕಳೆದ ಏಳೆಂಟು ದಿನಗಳ ಹಿಂದೆ ಕೊಲೆಯಾಗಿದ್ದ ಅಪರಿಚಿತ ವ್ಯಕ್ತಿಯ ಪ್ರಕರಣದ ರಹಸ್ಯವನ್ನು ಮುಂಡಗೋಡು ಪೊಲೀಸರು ಭೇದಿಸಿದ್ದು, ನಾಲ್ಕು ಆರೋಪಿಗಳನ್ನು ಬಂಧಿಸಿದ್ದಾರೆ. ಏಪ್ರಿಲ್ ತಿಂಗಳಿನಲ್ಲಿ ಕಾತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರಣ್ಯದಲ್ಲಿ ಅಪರಿಚಿತ ವ್ಯಕ್ತಿಯ ಶವ ಪತ್ತೆಯಾಗಿತ್ತು. ಈ ಬಗ್ಗೆ ಮುಂಡಗೋಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣವನ್ನು ಭೇದಿಸುವ ನಿಟ್ಟಿನಲ್ಲಿ ವಿಶೇಷ ಕಾರ್ಯಪಡೆಯನ್ನ ರಚಿಸಲಾಗಿತ್ತು. ಕೊಲೆಯಾದ ವ್ಯಕ್ತಿ ಹುಬ್ಬಳ್ಳಿಯ ನವನಗರದ ನಿವಾಸಿ ವರದರಾಜ ಶ್ರೀನಿವಾಸ ನಾಯಕ್ ಎಂಬುದು ತನಿಖೆಯಿಂದ ಹೊರಬಂದ ಬಳಿಕ ಆರೋಪಿಗಳಿಗಾಗಿ ಬಲೆ ಬೀಸಿದ ಪೊಲೀಸರು ಪ್ರಮುಖ ಆರೋಪಿ ಅಭಿಷೇಕ್ ಶೇಟ್, ಆತನ ಸ್ನೇಹಿತರಾದ ಸುರೇಶ್ ಲಮಾಣಿ ಹಾಗೂ ರಾಮಕುಮಾರ್ ತಾಟಿಸಲ್ಮಾ ಇಬ್ಬರು ತಾಜ್ ನಗರ ಉಣಕಲ್ ಅವರನ್ನ ಬಂಧಿಸಿದ್ದು, ಆಸ್ತಿಯ ಸಂಬಂಧ ಕೊಲೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಕೊಲೆಯಾಗಿರುವ ವ್ಯಕ್ತಿಯನ್ನ ಪ್ರವಾಸಕ್ಕೆ ಹೋಗಿ ಬರುವುದಾಗಿ ಕರೆದುಕೊಂಡು ಬಂದು ಕೃತ್ಯ ಎಸಗಿರುವುದಾಗಿ ಪೊಲೀಸ್ ತನಿಖೆ ವೇಳೆ ಬಯಲಾಗಿದೆ.
ಕಾರವಾರ ನಗರದಲ್ಲಿ ನೂತನವಾಗಿ ನಿರ್ಮಿಸಲಾದ ಶಿವಾಜಿ ಆಟೋ ನಿಲ್ದಾಣವನ್ನು ಕಾರವಾರ ಅಂಕೋಲ್ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಉದ್ಘಾಟಿಸಿದರು. ಶಿವಾಜಿ ಆಟೋ ನಿಲ್ದಾಣದ ಚಾಲಕರು ಶಾಸಕರಲ್ಲಿ ತಮಗೆ ನಿಲ್ದಾಣದ ವ್ಯವಸ್ಥೆ ಇಲ್ಲ, ಮಳೆಗಾಲದಲ್ಲಿ ತುಂಬಾ ತೊಂದರೆ ಅನುಭವಿಸಬೇಕಾಗುತ್ತದೆ, ಆದ್ದರಿಂದ ನಿಲ್ದಾಣವನ್ನು ನಿರ್ಮಿಸಿಕೊಡುವಂತೆ ಕೇಳಿಕೊಂಡಿದ್ದರು. ಆಟೋ ಚಾಲಕರ ಮನವಿಗೆ ಸ್ಪಂದಿಸಿದ ಶಾಸಕಿ ರೂಪಾಲಿ ನಾಯ್ಕ್ ತಮ್ಮ ಸ್ವಂತ ಖರ್ಚಿನಲ್ಲಿ ನಿಲ್ದಾಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆಟೋ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದ ಶಾಸಕಿ ರೂಪಾಲಿ ನಾಯ್ಕ್, ಆಟೋ ಚಾಲಕರು ಸಾರ್ವಜನಿಕರಿಗಾಗಿ ಹಗಲು ರಾತ್ರಿ ಎನ್ನದೆ ಸೇವೆಯನ್ನು ನೀಡುವ ಮೂಲಕ ಒಳ್ಳೆಯ ಸಮಾಜ ಸೇವೆಯನ್ನು ನೀಡುತ್ತಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ದುಡಿಮೆ ಇಲ್ಲದೆ ಅವರ ಕುಟುಂಬ ನಿರ್ವಹಣೆ ಕಷ್ಟವಾಗಿ ತುಂಬಾ ತೊಂದರೆ ಅನುಭವಿಸಿದ್ದಾರೆ. ಆದರೆ ಆಟೋ ಚಾಲಕರು ಪ್ರಾಮಾಣಿಕತೆಯಿಂದ ಜನಸೇವೆ ನೀಡುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಶಿವಾಜಿ ಆಟೋ ನಿಲ್ದಾಣದ ಚಾಲಕರು, ಮಾಲಕರು ನಿಲ್ದಾಣ ನಿರ್ಮಿಸಿಕೊಟ್ಟ ಶಾಸಕಿ ರೂಪಾಲಿ ನಾಯ್ಕ್ ಅವರಿಗೆ ಸನ್ಮಾನಿಸಿದರು.